bengaluru traffic ಒಂದು ಜಾಗತಿಕ ಮತ್ತು ರಾಷ್ಟ್ರೀಯ ಸವಾಲಾಗಿದೆ ಎಂದು ಕರೆದಿರುವ ಕರ್ನಾಟಕ ಉಪಮುಖ್ಯಮಂತ್ರಿ D K Shivakumar
London three hours they have to travel.
ಬೆಂಗಳೂರಲ್ಲಿ ಏನಾಗಿದೆ, ಮೈಗ್ರೆಂಟ್ಸ್ ಜಾಸ್ತಿ ಆಗ್ಬಿಟ್ಟು ಅಲ್ಲಿಂದನೂ ಸ್ವಲ್ಪ ಟ್ರಾಫಿಕ್ ಆಗಿದೆ.
ಟ್ರಾಫಿಕ್ ಇಲ್ಲ ಅಂದರೆ ಟೈಮ್ ಟು ಟೈಮ್ ರೀಚ್ ಆಗ್ಬೋದು, ಎಲ್ಲ ಕೆಲಸ ಬೇಗ ಬೇಗ ನಡೆಯುತ್ತೆ.
ಓನ್ಲಿ ಬಸ್ಸಸ್ ಮಾತ್ರ ಅಂತ ಒಂದು ಲೇನ್ ಇತ್ತು, ಅವಾಗ ತುಂಬ ಚೆನ್ನಾಗಿತ್ತು.
So there is no place. So obviously the traffic will day by day will increase.
ಗುಂಡಿಗಳು ಮುಚ್ಚಿದ್ರೆ ಸ್ವಲ್ಪ ಟ್ರಾಫಿಕ್ ಕ್ಲಿಯರ್ ಇರ್ತದೆ.
bengaluru traffic ಒಂದು ಜಾಗತಿಕ ಮತ್ತು ರಾಷ್ಟ್ರೀಯ ಸವಾಲಾಗಿದೆ ಎಂದು ಕರೆದಿರುವ ಕರ್ನಾಟಕ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ದೆಹಲಿ ಮತ್ತು ಲಂಡನ್ ಅನ್ನ ಉದಾಹರಣೆಯಾಗಿ ಉಲ್ಲೇಖಿಸಿದ್ದಾರೆ. ಲಂಡನ್ನಲ್ಲಿ ಕೂಡ ಜನರು ಸಾರ್ವಜನಿಕ ಸಾರಿಗೆಗಳನ್ನು ಬಳಸದಿದ್ರೆ ಅಲ್ಲಿ ಕೂಡ ಮೂರು ಗಂಟೆಗಳ ಕಾಲ ಟ್ರಾಫಿಕ್ ಅಲ್ಲಿ ಕಳಿಬೇಕಾಗ್ತದೆ. ದೆಹಲಿಯಲ್ಲಿ ಕೂಡ ಏರ್ಪೋರ್ಟ್ ಇಂದ ಹೊರಗಡೆ ಬರ್ಬೇಕಾದ್ರೆ ಒಂದೂವರೆ ಗಂಟೆಗಳು ಟ್ರಾಫಿಕ್ ಅಲ್ಲಿ ಕಳಿಬೇಕಾಗ್ತದೆ. ಆದ್ರೆ ಸಾಮಾಜಿಕ ಜಾಲತಾಣಗಳ ಮೂಲಕ ಇಂದು bengaluru traffic ಜಾಗತಿಕ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದ್ದಾರೆ ಎನ್ನುವ ಹೇಳಿಕೆಯನ್ನು ನೀಡಿದ್ದಾರೆ. ಆದ್ರೆ ಡಿ ಕೆ ಶಿವಕುಮಾರ್ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆಗಳನ್ನು ಪರಿಹಾರ ಮಾಡುವಲ್ಲಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವುದನ್ನು ಬಿಟ್ಟು ಬೇರೆ ದೇಶಗಳಿಗೆ ಕಂಪೇರ್ ಮಾಡುವುದು ಎಷ್ಟು ಸರಿ? ಈ ಬಗ್ಗೆ ಜನರು ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ತುಂಬ ಸಮಸ್ಯೆ ಇದೆ ಮೇಡಮ್, ಸಿಕ್ಕಾಪಟ್ಟೆ ಸಮಸ್ಯೆ ಇದೆ ಟ್ರಾಫಿಕಲ್ಲಿ. ಏನು ಮಾಡೋಕ್ಕಾಗುತ್ತೆ, ಎಲ್ಲಾದರೂ ಹೋಗೋಣ ಅಂದರೂ ಟೈಮ್ಗೆ ರೀಚ್ ಆಗೋಕ್ಕಾಗಲ್ಲ. ನಮಗೆ ಕೆಲಸದ ಮೇಲೆ ಸಿಕ್ಕಾಪಟ್ಟೆ ಫೋನ್ ಬರ್ತಾ ಇರುತ್ತೆ. ಈ ಕಡೆ ಟ್ರಾಫಿಕಲ್ಲಿ ಇದೀವಿ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗಲ್ಲ. ಟ್ರಾಫಿಕ್ ಇಲ್ಲ ಅಂದರೆ ಟೈಮ್ ಟು ಟೈಮ್ ರೀಚ್ ಆಗ್ಬೋದು, ಎಲ್ಲ ಕೆಲಸ ಬೇಗ ಬೇಗ ನಡೆಯುತ್ತೆ. ಅರ್ಧ ಅರ್ಧ ಟೈಮೇ ಟ್ರಾಫಿಕಿಂದ ಹೋಗ್ತಾ ಇದೆ. ಈ ಬೆಂಗಳೂರಿಗೆ ಕೆಲಸ ಮಾಡೋರಾಗಲಿ ಯಾರದೇ ಆಗಲಿ, ಇದು ಮೋಸ್ಟ್ಲಿ ಈ ಇದು ಫೀಲ್ಡ್ ವರ್ಕ್ ಮಾಡ್ತಾರಲ್ಲ ಅವ್ರಿಗೆ ಸಿಕ್ಕಾಪಟ್ಟೆ ಹಿಂಸೆ ಟ್ರಾಫಿಕ್. ಟ್ರಾಫಿಕ್ಕಿಂದ ಹಿಂಸೆ, ಟ್ರಾಫಿಕ್ ಪೊಲೀಸವ್ರದಿಂದ ತುಂಬ ಅವರಿಂದ ತುಂಬ ಕಾಟ ಇದೆ.
ಸಮಸ್ಯೆಗಳಂದರೆ ಇವಾಗ ಎಷ್ಟೊಂದು ಮೇನ್ ಜಂಕ್ಷನ್ಸ್ ಕಡೆಗೆಲ್ಲ ತುಂಬ traffic jam ಆಗ್ತಾ ಇದೆ. ಅಲ್ಲಿ ಯಾರನ್ನಾದ್ರೂ ಒಬ್ರು ಪೊಲೀಸ್ನ ಆಯೋಜಿಸಿದ್ರೆ ಟ್ರಾಫಿಕ್ಸ್ ಕಡಿಮೆ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ಸ್ಟೆಡ್ ಆಫ್ ಸುಮ್ಮನೆ ಇವಾಗ ಬೇರೆ ಕಡೆ ಎಲ್ಲ ಅವಶ್ಯಕತೆ ಕಡೆ ಇಲ್ಲದೆ ಇರೋ ಕಡೆ ನಿಂತ್ಕೊಳ್ಳೋ ಬದಲು ಟ್ರಾಫಿಕ್ ಕ್ಲಿಯರ್ ಮಾಡೋದ್ರ ಕಡೆ ಸ್ವಲ್ಪ ಪೊಲೀಸವರು ಜಾಸ್ತಿ ಗಮನ ಹರಿಸಿದ್ರೆ ಕಡಿಮೆ ಆಗುತ್ತೆ. ಆದರೆ ಮೆಟ್ರೋ ನೋಡಿದ್ರೆ ಮೆಟ್ರೋ ಬಂದಿದೆ, ಮೆಟ್ರೋ ಇದ್ದರೂ ಕೂಡ ತುಂಬ ಟ್ರಾಫಿಕ್ ಇದೆ. ಇವಾಗ <clears throat> ಅದೇ ಬೇರೆ ಬೇರೆ ರೂಟ್ಗಳಲ್ಲೆಲ್ಲ ಮೆಟ್ರೋ ಇವಾಗ ಬಂದಿದೆ, ನೋಡಬೇಕು. ಇವಾಗ ಯೆಲ್ಲೋ ಲೈನ್ ಅಂತ ಹೊಸದು ಮಾಡಿದ್ದಾರೆ, ಅಲ್ಲಿ ಟ್ರಾಫಿಕ್ ನನಗೆ ತಿಳಿದಂಗೆ ಯಾವುದು ಕಡಿಮೆ ಆಗಿಲ್ಲ. ಬಸ್ಗಳು ಜಾಸ್ತಿನೇ ಇದೆ, ಏನೇ ಬಸ್ಸು ಅದು ಇದು ಏನೇ ಇದ್ರೂ ಇವಾಗ ಪ್ರೈವೇಟ್ ಟ್ರಾನ್ಸ್ಪೋರ್ಟೇಷನ್ನು ಜಾಸ್ತಿ ಆಗಿರೋದ್ರಿಂದ ಟ್ರಾಫಿಕ್ ಇದ್ದೇ ಇದೆ.
Putting a traffic police over there, and he can see which location, like which areas traffic is more, so he can leave it, and which is less. Uh, so people should not waste in red light times. And moreover, they should work on the potholes. They are digging it, but they are not uh, making it like maintaining it properly in, in, in the like right time. They're taking so much time.
Traffic ಬಗ್ಗೆ ಹೇಳ್ಬೇಕಂದ್ರೆ ರೋಡು ರಸ್ತೆಗಳು ಚೆನ್ನಾಗಿಲ್ಲ. ಗುಂಡಿಗಳು ಮುಚ್ಚಿದ್ರೆ ಸ್ವಲ್ಪ ಟ್ರಾಫಿಕ್ ಕ್ಲಿಯರ್ ಇರ್ತದೆ. ರಸ್ತೆಗಳು ಚೆನ್ನಾಗಿಲ್ಲ ಮೇಯ್ನ್ ಟ್ರಾಫಿಕಲ್ಲಿ.
ಅದು ನಾವು ಹೊರಗಡೆ ಏನಂತ ಗೊತ್ತಿಲ್ಲ, ನಮ್ಮ ಬೆಂಗಳೂರಿಗೆ ಬಗ್ಗೆ ಗೊತ್ತು. ದುಡ್ಡಿರೋರ್ಗೆ ಏನು ಬೇಕಾದರೂ ಮಾತಾಡ್ಬೋದಲ್ಲ.
London, other they have planned cities and they have planned uh, uh, like uh, road, everything. But here is uh, now one day pe- people are coming from all over from uh, India. Since in uh, Karnataka, everybody will choose because of the climate. So there is no place. So uh, obviously the traffic will uh, day by day will increase. The
ಟ್ರಾಫಿಕ್ಕೇ ತೊಗೊಳುತ್ತೆ. ನಮಗೆ ಒಂದು ಸಿಕ್ಸ್ ಸೆವೆನ್ ಕಿಲೋಮೀಟರ್ಸ್ ಅಷ್ಟೇ ದೂರ ಇರೋದು, ಅದಕ್ಕೆ ನಮ್ಗೆ one and half hour one hour time ತೊಗೊಳುತ್ತೆ. ಸಿಕ್ಕಾಪಟ್ಟೆ ತೊಂದರೆ ಆಗುತ್ತೆ ನಮಗೆ. ಸ್ವಲ್ಪ ಅದೇನಾದ್ರು ಅಟ್ಲೀಸ್ಟ್ ಪಬ್ಲಿಕ್ ಟ್ರಾನ್ಸ್ಪೋರ್ಟಾಗಿ ಕರೆಕ್ಟಾಗಿದ್ದರೆ ನಮಗೆ ಇನ್ನೂ ಈಸಿ ಆಗುತ್ತೆ ಟ್ರಾನ್ಸ್ಪೋರ್ಟಿಗೆ. ಬಟ್ಟು ತುಂಬ ಡಿಸ್ಟರ್ಬ್ ಆಗ್ತದೆ ಇದಕ್ಕೆ. ಮುಂಚೆ ಸ್ವಲ್ಪ ಒಂದು ರೂಲ್ ಇತ್ತು, ಓನ್ಲಿ ಬಸ್ಸಸ್ ಮಾತ್ರ ಅಂತ ಒಂದು ಲೇನ್ ಇತ್ತು. ಅವಾಗ ತುಂಬ ಚೆನ್ನಾಗಿತ್ತು. ನಾವು ಆವಾಗ ಬಂದು ಕಾಲೇಜ್ ಹೋಗ್ತಾಯಿದ್ವಿ. ಸೊ ಆ ಟೈಮಲ್ಲಿ ಜಸ್ಟ್ ಬೈಕಿಗೆ ಬಸ್ಸಿಗೆ ಅಂತ ಒಂದು ರಸ್ತೆ ಇದ್ದಾಗ ಬಸ್ಸಸ್ ಮಾತ್ರ ಮೂವ್ ಆಗ್ತಾಯಿತ್ತು. ಅಲ್ಲಿ ನಮಗೆ ಆವಾಗ ನಮ್ಮ ಬಸ್ ಲೇನ್ ಅಂತ ಒಂದಿತ್ತಲ್ಲ, ಅವಾಗ ತುಂಬ ಚೆನ್ನಾಗಿತ್ತು.
ಬೆಂಗಳೂರಿನ ಸಂಚಾರ ದಟ್ಟಣೆಯನ್ನು ಪರಿಹರಿಸಲು ಸರ್ಕಾರ ಇನ್ನಷ್ಟು ಸಾರ್ವಜನಿಕ ಸಾರಿಗೆಗಳಂತಹ ವ್ಯವಸ್ಥೆಯನ್ನು ಜಾರಿಗೆ ತರಬೇಕು ಹಾಗೂ ರಸ್ತೆಗಳಲ್ಲಿರುವ ಗುಂಡಿಗಳನ್ನು ಮುಚ್ಚಬೇಕು, ಒಂದು ಸುಸಜ್ಜಿತ ರಸ್ತೆಗಳನ್ನು ನಿರ್ಮಾಣ ಮಾಡಬೇಕು. ಹಾಗೆಯೇ ಸರ್ಕಾರಗಳು ಬೇರೆ ರಾಜ್ಯಗಳಿಗೆ, ದೇಶಗಳಿಗೆ ಕಂಪೇರ್ ಮಾಡದೆ ಪ್ರಸ್ತುತ ಇರುವ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸ್ಕೋಬಹುದು, ಯಾವ ಕ್ರಮಗಳನ್ನು ತಂದರೆ ಈ ಟ್ರಾಫಿಕ್ ಸಮಸ್ಯೆಗಳು ಸುಧಾರಣೆ ಆಗಬಹುದು ಎನ್ನುವತ್ತ ಗಮನ ಹರಿಸಬೇಕು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಪೂರ್ಣಿಮಾ ಪೆರ್ಣಂಕಿಲ, the federal ಕರ್ನಾಟಕ, ಬೆಂಗಳೂರು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.